ಏನ್ ಗೌಡ, ಪೊಲೀಸರದ್ದು ಏನು ಅವಶ್ಯಕತೆ ಬರ್ತೈತಿ? ಅವಶ್ಯಕತೆ ಇಲ್ಲ, ಹೌದಿಲ್ಲ? ಏನ್ ಜಾವಿದವ್ರ, ನೀವು ನಮ್ದು ಯಾಕೆ ಅವಶ್ಯಕತೆ ಐತಿ? ಭಾಳ ಒಳ್ಳೆ ಒಳ್ಳೆ ಲೆಕ್ಕಕ್ಕದಿರಿ, ನಿಮಗೆ ಮಾತು ಕೇಳ್ತಾರ. ನಮ್ದು ಕರ್ಸ್ಲಿಲ್ಲ ಅಂದ್ರೆ ಭಾಳ ಖುಷಿ ಆಗ್ತೈತಿ.
ಇಂದು ಸಂಜೆ ಹರಿಹರ ನಗರದ ಪೊಲೀಸ್ ಠಾಣೆ ಆವರಣದಲ್ಲಿ ಸಿಪಿಐ ರಾಜೇಸಾಹೇಬ್ ಫಕ್ರುದ್ದೀನ್ ದೇಸಾಯಿ ಅವರ ನೇತೃತ್ವದಲ್ಲಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಏರ್ಪಡಿಸಲಾಗಿದ್ದು, ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿಪಿಐ ಸಾಹೇಬರು, ಹಬ್ಬದ ಪ್ರಯುಕ್ತ ಫ್ಲೆಕ್ಸ್ಗಳನ್ನು ಹಾಕುವವರು ಫ್ಲೆಕ್ಸ್ನಲ್ಲಿ ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ಗಳನ್ನು ನಮೂದಿಸತಕ್ಕದ್ದು. ಯಾವುದೇ ಅಹಿತಕರ ಘಟನೆ ನಡೆದರೆ ತಾವೇ ಜವಾಬ್ದಾರರೆಂದು ತಾಕೀತು ಮಾಡಿದರು. ಹಾಗೂ ಬೀದಿ ಮತ್ತು ರಸ್ತೆಗಳಲ್ಲಿ ಡೆಕೋರೇಷನ್ ಮಾಡುವುದರ ಬಗ್ಗೆ ಎರಡೂ ಸಮಾಜದವರು ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಮಾಡತಕ್ಕದ್ದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಸಂಘಟನೆಯ ಮುಖಂಡರುಗಳು ಹಾಗೂ ಮುಸ್ಲಿಂ ಮುಖಂಡರುಗಳಾದ ಅಂಜುಮನ್ ಅಧ್ಯಕ್ಷರಾದ ಆರ್ ಸಿ ಜಾವೀದ್ ಹಾಗೂ ನಗರಸಭೆ ಸದಸ್ಯರಾದ ಬಿಲ್ಲು ಮತ್ತು ಹಾಜಿ ಅಲಿ ಖಾನ್ ಅವರು ಮಾತನಾಡಿ, ಸಮಾಜದ ಯುವಕರಿಗೆ ಬೈಕ್ ರ್ಯಾಲಿ ಮತ್ತು ಕಾರ್ ರ್ಯಾಲಿ ಯಾವುದೇ ರೀತಿ ಮಾಡದಂತೆ ಹಾಗೂ ತಡರಾತ್ರಿ ಡೆಕೋರೇಷನ್ ಮಾಡಬಾರದೆಂದು ತಾಕೀತು ಮಾಡಿದರು. ಈ ಒಂದು ಸಭೆಯಲ್ಲಿ ನಗರಸಭೆಯ ಕಮಿಷನರ್ ಆದ ನಾಗರಾಜಪ್ಪ ಹಾಗೂ ಪಿಎಸ್ಐ ಶ್ರೀಪತಿ ಗಿನ್ನಿ ಹಾಗೂ ಹಿಂದೂ ಸಮಾಜದ ಎಲ್ಲ ಮುಖಂಡರುಗಳು, ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS, ಹರಿಹರ.
ನಮ್ದು ಡಿ ಸಿದು, ಎಸ್ ಪಿದು, I G ಸಾಹೇಬ್ರದ್ದು ಮೇನ್ ನಾವು ಇನ್ಸ್ಟ್ರಕ್ಷನ್ ಪಾಲನೆ ಮಾಡಬೇಕು. ನೀವೆಲ್ಲರೂ ಒಳ್ಳೆಯವ್ರು ಇದ್ದಾರೆ ಅಂತಂದ್ರೆ ಕಾನೂನನ್ನು ಬಿಟ್ಟು ಹೋಗಕ್ಕೂ ಬರೋಂಗಿಲ್ಲ. ಕಾನೂನು ಪಾಲನೆ ಮಾಡ್ರಿ ಅಂತ ಹೇಳೋದು ನಮ್ಮ ಕೆಲಸ. ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾಕೈತಿ. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸೋದು ನಿಮ್ಮದು ಕೆಲಸ. ಯಾಕಂದ್ರೆ ನೀವು ಒಬ್ಬ ಭಾರತದ ಪ್ರಜೆಗಳಾಗಿದ್ದರಿಂದ ಆ ಸಂವಿಧಾನಕ್ಕೆ ಏನು ನಾವು ಬೆಲೆ ಕೊಡಬೇಕು, ಕಾನೂನಿಗೆ ಏನು ಬೆಲೆ ಕೊಡಬೇಕು, ನೀವು ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ನನಗೂ ಅಷ್ಟೇ ಅಪ್ಲೈ ಆಕೈತಿ, ನಿಮಗೂ ಅಷ್ಟೇ ಅಪ್ಲೈ ಆಕೈತಿ. ಈಗ ಹಳೆ ಎಲ್ಲ ಬ್ಯಾನರು ಬಂಟಿಂಗ್ಸ್ ಏನದಾವು ಎಲ್ಲ ತೆಗಿಸಂತ ಹೇಳ್ಯಾರ. ಇಮಿಡಿಯೇಟಾಗಿ ನೀವೆಲ್ಲ ತೆಗಿಸ್ರಿ. ಇಲ್ಲ ಅವ್ರು ಕಟ್ಟೋರು ಅದಾರಂದ್ರೆ ಅವ್ರು ಕರೆಕ್ಟಾಗಿ ಪರ್ಮಿಷನ್ ತೊಗೊಳಕ್ ಹಚ್ರಿ. ಯಾರ್ಯಾರು ಎಲ್ಲೆಲ್ಲಿ ಪ್ಲಾ ಫ್ಲೆಕ್ಸು, ಬ್ಯಾನರು, ಬಂಟಿಂಗ್ಸು ಏನ ಪ್ರಿಂಟ್ ಮಾಡಿಸ್ತೀರಿ, ಯಾರ್ಯಾರು ಎಲ್ಲೆಲ್ಲಿ ಪ್ರಿ ಏನು ಫ್ಲೆಕ್ಸು, ಬ್ಯಾನರು, ಬಂಟಿಂಗ್ಸು ಅಥವಾ ಏನೇನು ಪ್ರಿಂಟ್ ಮಾಡ್ತೀರಿ, ಆ ಪ್ರಿಂಟಿಂಗ್ ಮಾಡಿದ ಪ್ರಿಂಟಿಂಗ್ ಪ್ರೆಸ್ನವ್ರ ಹೆಸರು ಕೆಳಗೆ ಬರಬೇಕು. ಗೊತ್ತಪ್ಪ, ಬರಲಿಲ್ಲ ಅಂತಂದ್ರೆ ಅದನ್ನು ತೆಗಿಬೇಕು. ಅವ್ರಿಗೆ ಹೇಳಿ ಗೊತ್ತಾತಾ? ಸುಮ್ಮನೆ ಈಗ ನಾನು ಒಂದು ಮನ್ಯಾಗ ಮಾಡ್ಕೊಂಬಂದೆ, ಅಲ್ಲಿ ಕಟ್ಟಿದೆ, ನೀವೊಂದು ಹಂಗಿಲ್ಲ. ಯಾರು ಕಟ್ತೀರಿ, ಯಾರು ಎಲ್ಲಿ ಪ್ರಿಂಟಿಂಗ್ ಮಾಡಿಸಿರ್ತೀರಿ, ಎಲ್ಲಿ ರೆಡಿ ಮಾಡಿಸಿರ್ತೀರಿ ಅದು ಬೇಕು. ಈಗ ನಾನೆಲ್ಲ ಮೊನ್ನೆ ನೋಡಿ ಬಂದೆ ದಾವಣಗೆರೆಗೆ, ಆ ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಟ್ಟಿದ್ದು ನಂಬರ್ ಹಾಕ್ಯಾರ, ಆ ಡೇಟ್ ಹಾಕ್ಯಾರ, ಅದು ಅದ್ರ ಮ್ಯಾಗ ಬರಬೇಕು. ಆ ಡೇಟ್ ಮುಗಿದ ತಕ್ಷಣ ನಿಮ್ಮ ಜವಾಬ್ದಾರಿ ತಕ್ಕೋಬೇಕು. ನಮಗೆ ಯಾವ್ದಕ್ಕೂ ಅವಕಾಶ ಹಚ್ಬೇಡ್ರಿ. ನಮ್ಗೆ ಬರಬೇಡ್ರಿ ನೀವು ಬಂದೋಬಸ್ತಾಗ ನಾವು ಆರಾಮಿಲ್ಲಿ ಕುಂದಿರ್ತೀವಿ. ಎಲ್ಲಾರು ಹೋಗಂದ್ರೆ ಹೋಗ್ಬಿಡ್ತೇವೆ ಬೇಕಾದ್ರೆ ಹೊಳಿ ದಂಡಿಗೆ. ನೀವು ನೀವು ಎಲ್ಲಾರು ಚೆನ್ನಾಗಿದ್ದೀರಿ, ನಿಮ್ಗೆ ನಮ್ಮದು ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತತಿ. ಏನು ಸಾಹೇಬ್ರೆ ಚೆನ್ನಾವಲ್ಲ? ಏ ಎದಕ್ ಬೇಕಾ? ನೀವೆಲ್ಲ ಅಂತಂಬ್ರದಿರಿ, ಚಂದ ಅದಿರಿ ಭಾಳ. ಏನ್ ಗೌಡ, ಪೊಲೀಸರದ್ದು ಏನು ಅವಶ್ಯಕತೆ ಬೀಳ್ತೈತಿ? ಅವಶ್ಯಕತೆ ಇಲ್ಲ, ಹೌದಿಲ್ಲ? ಏನ್ ಜಾವಿದವ್ರ, ನೀವು ನಮ್ದು ಯಾಕೆ ಅವಶ್ಯಕತೆ ಐತಿ? ಭಾಳ ಒಳ್ಳೆ ಒಳ್ಳೆ ಲೆಕ್ಕಕ್ಕದಿರಿ, ನಿಮ್ಗೆ ಮಾತು ಕೇಳ್ತಾರ. ನಮ್ದು ಕರ್ಸ್ಲಿಲ್ಲ ಅಂದ್ರೆ ಭಾಳ ಖುಷಿ ಆಕೈತಿ. ನಮ್ಮ ಭಾಳಷ್ಟು ಕೆಲಸ ಅದಾವ ಕೇಸ್.
ಏನು ನಾವು ಪ್ರತಿ ವರ್ಷದಂತೆ ಐತಲ್ಲ ಈದ್ ಮಿಲಾದ್ ಹಬ್ಬ ಮತ್ತು ಹಿಂದೂ ಮಹಾಗಣಪತಿ ಅದು ಎರಡೂ ಕೂಡ ಯಾವುದೇ ಹಬ್ಬ ಬಂದ್ರೂ ಕೂಡ ನಾವು ಹೊಂದಾಣಿಕೆಯಿಂದ ಐತಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ದಿನೇಶ್ ಅವರು ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ, ಬಸನಗೌಡರು ಹಿಂದೂ ಮಹಾಗಣಪತಿ ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ. ಸುರೇಶ್ ಪೈಲ್ವಾನ್ರು ಬಂದಿಲ್ಲ ಅಷ್ಟೇ. ಬಟ್ ಲಾಸ್ಟ್ ಟೈಮು ಇದೇ ಥರ ಐತಲ್ಲ ಸ್ವಲ್ಪ ಸಮಸ್ಯೆ ಮಾಡಿದಾಗ ಐತಲ್ಲ ನಾವು ಮಾತಾಡಿಕೊಂಡು ಈಗ ನಾವು ಮತ್ತು ಹಿಂದೂ ಸಮಾಜದವರು ನಾವೇ ಅಂಡರ್ಸ್ಟುಡ್ನಲ್ಲಿ ಐತಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ವರ್ಷ ವರ್ಷ.
ಸ್ವಲ್ಪ ಹಿಂದಕ್ಕೆ ಬರ್ರಿ ಇವ್ರೆ, ನೀವು ಈ ಕಡೆಯಿಂದ.
ಅದು ಯಾವುದೇ ಥರದ ಐತಲ್ಲ ಸಮಸ್ಯೆ ಬಂದಿಲ್ಲ ಇಲ್ಲಿ ಇಲ್ಲಿವರೆಗೂ. ಈಗ ಗೌಡ್ರಿಗಾಗ್ಲಿ ದಿನೇಶ್ ಅವರಿಗಾಗ್ಲಿ ಕೇಳಿದ್ರು ಅವರು ಅದೇ ಅಂತಾರೆ. ಅವ್ರದ್ದು ಹಿಂದೂ ಹಿಂದೂ ಮಹಾಗಣಪತಿ ಗೌಡ್ರೆ ನಿಮ್ದು ಯಾವಾಗ ಹೋಗೋದು?
ಹದಿನಾಲ್ಕನೇ ತಾರೀಕು.
ಹದಿನಾಲ್ಕನೇ ತಾರೀಕಿಗೆ ಹೋಗೋದು.
ಹ್ಞೂ
ನಾವು ಈಗ ಸರ್ಕಲ್ ಡೆಕೋರೇಷನ್ ಮಾಡಿದ್ರು ನಾವು ಆರನೇ ತಾರೀಕಿಗೆ ಏಳನೇ ತಾರೀಕಿಗೆ ಬೆಳಗ್ಗೆ ಬೀಸ್ತೀವಿ. ಆಮೇಲೆ ನೀವು ನಿಮ್ಮ ಪದ್ಧತಿ ಥರ ಐತಲ್ಲ ಆ ಪ್ರಕಾರ ನೀವು ಕಟ್ಕೊಂತೀರಿ. ನಿಮ್ಗೆ ಏನಾದರೂ ಅಭ್ಯಂತರ ಐತ್ರ ಅದ್ರಾಗೆ?
ಏನಿಲ್ಲ.
ಹಾಂ ಹಾಂ ಮತ್ತು ಅದ್ರಾಗೆ ತಿರ್ಗಾ ತಿರ್ಗಾ ಈಗ ಎಲ್ಲಿ ಗಣಪತಿ ಕುಂದ್ರಿಸಿದಾರೋ ನಾವೇ ಐತಲ್ಲ ಖುದ್ದಾಗಿ ಐತಲ್ಲ ರೂಟ್ ಚೇಂಜ್ ಮಾಡ್ಕೊಂಡು ಅಲ್ಲಿಂದ ಬಿಟ್ಟು ಬೇರೆ ಕಡೆಯಿಂದ ಹೋಗ್ತಾ ಇದ್ದೀವಿ.
ಯಾವ ಥರ ಆ ಥರ ಏನು ಅಭ್ಯಂತರ ಇಲ್ಲ.
ಈಗ ವರ್ಷ ವರ್ಷದಂಗೆ ಐತಲ್ಲ ಹೆಂಗೆ ಅವ್ರವ್ರ ಪ್ರಕಾರ ಐತಲ್ಲ ಡೆಕೋರೇಷನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಿದಾರೋ ಅವರು ಆ ಥರ ಮಾಡ್ಕೊಂಡು ಹೋಗ್ತಿದ್ದಾರೆ, ನಾವು ಆ ಥರ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದ್ರಾಗೆ ಸುಮ್ಮನೆ ಈ ಥರ ಒಂಥರ ಟೆನ್ಷನ್ನು, ಒಂಥರ ಇದು ಏನೋಪ್ಪ ಅನ್ನಂಗೆ ಒಂಥರ ಇದು ಆಗ್ತಾ ಇದೆ ಎಲ್ಲ. ಈಗ ಇಲ್ಲೇ ಅದಾರೆ ಅವ್ರ ಅಧ್ಯಕ್ಷ, ನಿಮ್ಮ ಅಧ್ಯಕ್ಷ ನಿಮ್ಮ ಮಾತು ಯಾರಾದರೂ ಹಿಂದೂ ಹುಡುಗರು ಕೇಳೋದ ಹಿಂಗೆ ನಾವು ಒಪ್ಪಿಗೆ ಮಾಡ್ಕೊಂಡು ಬಂದಿದ್ದೀವಿ ಅಪ್ಪ ಅಂತಂದ್ರೆ ಯಾರಾದರೂ ಬೇಡ ಅಂತಾರೆ?
ಏನು ಗೊಂದಲ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ.
ನಮಗಂತೂ ಏನೂ ಅಭ್ಯಂತರ ಇಲ್ಲ. ಈಗ ಅವರು ಅವರು ಈಗ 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 ಸ್ವಲ್ಪ ಹೊತ್ತು ಮುಂಚೆ ಹೇಳ್ತಿದ್ರು ನಮ್ಮ ಇವರು ಗುಡ್ಡಪ್ಪನವರು, ಸರ್ಕಲ್ಲಿಗೆ ಬೈಂಡಿಂಗ್ಸ್ ಯಾರು ಯಾವುದೇ ಸಮಾಜದವರು ಕಟ್ಟಂಗಿಲ್ಲ, ಯಾವುದೇ ಥರ ಐತಲ್ಲ ಬೈಂಡಿಂಗ್ಸ್ ಕಟ್ಟಂಗಿಲ್ಲ, ಲೈಟಿಂಗ್ ಮಾಡಂಗಿಲ್ಲ, ಅದು ಇದು ಅಂತಂದು ಹೇಳ್ತಾ ಇದ್ರು. ಈಗ ಯಾರಿಗೂ ಅಬ್ಜೆಕ್ಷನ್ ಇಲ್ಲಿದ್ಮೇಲೆ ಸುಮ್ಮನೆ ಯಾಕೆ ನೀವೇ ರೂಲ್ಸ್ ತರ್ತೀರಂತ ನಮ್ದು. ಹಂಗಾಗಿ ಏನಾದರೂ ಅಬ್ಜೆಕ್ಷನ್ ಇದ್ರೆ ಹೇಳಿ ಈಗಲೇ ಇಲ್ಲೇ.
ಈಗ ಹೇಳ್ಬೋದು ನೀವು.
ಹಾಂ, ನಮ್ದು ನಮ್ದಂತೂ ಏನಿಲ್ಲ. ನಿಮ್ದೇನಾದರೂ ಐತ್ರ ಗೌಡ್ರೆ?
ನಮ್ದೇನಿಲ್ಲ.
ದಿನೇಶ್ರೆ?
ಅಲ್ಲ, ನಾವಂತೂ ಸರ್ಕಲಿಗೆ ಕಟ್ಟಾರೆ, ಅವ್ರು ರೂಲ್ಸ್ ಕಟ್ಟಿದ್ರು ಕಟ್ಟಾರೆ, ಕಟ್ಟದೇ ಇದ್ರು ಕಟ್ಟಾರೆ.
ಹಾಂ,
ನಿಮ್ಗೆ ಏನೈತೆ ಅದು ಮಾಡ್ಕೊಂಡು ನಾವು ಏಳನೇ ತಾರೀಕಿಂದ ನಾವು ಕಟ್ಕೊಳ್ಳೋರು.
ಅದೇ
ನಮ್ದು ಏಳನೇ ಏಳರಿಂದ ಆರಕ್ಕೆ ಚಲೋ ಹೋಗತಿ.
ಹಾಂ
ನಿಮ್ದು ಅದು ಮುಗ್ದ ಮೇಲೆ ನಮ್ದು ಶುರು ಮಾಡ್ತೇವೆ ನಾವು.
ಹಾಂ ಅಷ್ಟೇ ಅಷ್ಟೇ. ನಾವು ಐತಲ್ಲ ಏಳನೇ ತಾರೀಕಿಗೆ ಬೆಳಗ್ಗೆ ಐತಲ್ಲ ಬಿಚ್ಚಿ ಕೊಡ್ತೀವಿ ನಾವು.
ನಮ್ದಂತೂ ಶುರು ಮಾಡ್ತೇವೆ. ನಿಮ್ದು ನಿಮ್ದು ಅದು ಏನೈತೆ ಗೊತ್ತಿಲ್ಲ, ನಮ್ದಂತೂ ಶುರು ಮಾಡ್ತೀವಿ.
ನಾವು ಏಳನೇ ತಾರೀಕಿಗೆ ಬೆಳಗ್ಗೆ ಬಿಚ್ಚಿ ಕೊಡೋಕ್ಕೆ ನಾವು ರೆಡಿ ಇದೀವಿ.
ಹ್ಞೂ ಮತ್ತು ಲೇಟ್ ಮಾಡಬೇಡ್ರಿ, ಅದೊಂದು ಹೇಳ್ಬೋದು ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಏಳನೇ ತಾರೀಕು ನಾವು ಬೆಳಗ್ಗೆ ಐತಲ್ಲ ಬಿಚ್ಚಿ ಕೊಡ್ತೀವಿ ನಾವು.
ಹ್ಞೂ
ಕ್ರಿಸ್ಮಸ್ಸು ಇದೆ, ಎಂಟನೇ ತಾರೀಕು ಇದೆ, ನಮ್ಗೆ ಏನು ಅದರಲ್ಲಿ ಇದು ಇಲ್ಲ.
ಹ್ಞೂ.
ಅಷ್ಟೇ ನಮ್ದು.
ನೀವು ನಮ್ಮ ಮ್ಯಾಲಿಂದ ಎಲ್ಲೋ ಏನೋ ಇಂಥ ಘಟನೆಗಳು ನಡೆದಾಗ ನೀವು ಅವ್ರಿಗೆ ಮತ್ತೆ ನಮಗೆ ಗೈಡ್ ಬಂತು, ಮ್ಯಾಲಿಂದ ಆದೇಶ ಬಂತು ಅಂದ್ರೆ ನಾವು ಅದಕ್ಕೆ ರಿಯಾಕ್ಷನ್ ಮಾಡಿ ನಿಮಗೆ ಹೇಳ್ದೆ ನೀವು ತಿಳ್ಕೊಳ್ಬೇಕಾಗ್ತದೆ.
ನೀವು ನೀವು ಅಲ್ಲೇ
ಹಾಂ, ನೀವುಗಳು ಅಳವಡಿಸಿದ ಫ್ಲೆಕ್ಸ್ಗಳಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾದಂತೆ ಅಳವಡಿಸತಕ್ಕದ್ದು. ಜಾಹೀರಾತು ಫಲಕಗಳಿಗೆ ಪರವಾನಗಿ ಅವಧಿ ಮುಗಿದ ನಂತರ ಜಾಗವನ್ನು ನಿಮ್ಮ ಸ್ವಂತ ಖರ್ಚಿನಲ್ಲಿ ವಿಲೇವಾರಿ ಮಾಡುವುದು, ಖುಲ್ಲ ಮಾಡಿಸುವುದು. ಆಮೇಲೆ ಏಳನೇದು, ಈ ಫಲಕಗಳಲ್ಲಿ ಯಾವುದೇ ಜಾಹೀರಾತು ಬದಲಾಯಿಸಿದಲ್ಲಿ ನಗರಸಭೆ ಅನುಮತಿ ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು.
ಅಂತೂ ಬಿ ಏನ ಏಕ್ ದಿನ ಪೈಲೆ, ಒಂದ್ ದಿವಸ ಮುಂಚೆ ಊರು ತುಂಬ ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಬೈಕ್ ಬೈಕ್ ರ್ಯಾಲಿ ನೀವು ಪರ್ಮಿಷನ್ ಇಲ್ಲಂಗೆ ತಗೊಂಡು ಓಡಾಡಿದ್ರೆ ಅವ್ರು ಯಾರು ನಿಮ್ಮ ಸಮಾಜದ ಯಾರು ಕೇಳಂಗಿಲ್ಲ ಮುಖಂಡರಿಗೆ. ಅವ್ರು ಪೊಲೀಸರು ಮತ್ತು ಕಮಿಷನರ್ ಸಾಹೇಬ್ರು ಅವ್ರದ್ದು ಏನು ಐತಲ್ಲ ಕಾನೂನು ಪ್ರಕಾರ ಕೆಲಸ ಮಾಡ್ತಾರೆ. ದಯವಿಟ್ಟು ನೀವೆಲ್ಲ ಊರಿನಲ್ಲಿ ಎಲ್ಲ ಜನರಿಗೆ ಹೇಳ್ರಿ, ಬೈಕ್ ತಗೊಂಡು ರಾತ್ರಿ ಓಡಾಡಬಾರ್ದು ಮತ್ತು ಹಗಲಿಗೂ ಓಡಾಡಬಾರ್ದು ಅಂತ ನಾವು ಇದಕ್ಕೆ ಅವ್ರು ಹೇಳ್ತಿದ್ದಾರೆ, ಗೈಡ್ಲೈನ್ಸ್ ಹೇಳಿದ್ದಾರೆ. ರೈಲಿ ಮಾಡ್ಕೊಂಡು ಹೋಗೋದು, ಕಾರ್ ತಗೊಳೋದು, ಕಾರ್ ತಗೊಂಡ್ ಬಂದು ಮಾಡೋದು ಎಲ್ಲ ಯಾ ಏನು ಮಾಡಬಾರ್ದು, ಶಾಂತಿ ರೀತಿಯಿಂದ ಹಬ್ಬ ಮಾಡ್ರಿ ಅಂತ ಹೇಳ್ತಾರೆ.
ಈಗ ಸಾಹೇಬ್ರ, ನಿಮ್ಮ ಹೆಸರೇನು? ನಾವು ಮುನ್ಸಿಪಾಲ್ಟಿಲಿಂದ ಒಂದು ಎಂಬತ್ತು ಸಿ ಸಿ ಕ್ಯಾಮ್ರಾ ಕುಂದರ್ಸಕತ್ತಾರ. ಕೆಲವೊಂದು ಗೊತ್ತಾಗೋಲ್ಲ ಕಾನೂನು ಕುಂದರ್ಸಕತ್ತೀವಿ, ಕೆಲವೊಂದು ಗೊತ್ತಾಗಲ್ದಂಗೆ ನಮಗೂ ಗೊತ್ತಾಗಿರ್ಬೇಕು ಅಂತ ಜಾಗದಾಗ ಕುಂದರ್ಸಕತ್ತೀವಿ. ಯಾಕಂದ್ರೆ ಎಲ್ಲ ವಿಡಿಯೋ ಕ್ಯಾಪ್ಚರ್ ಆಗ್ಬೇಕು. ನೀವು ಒಂದ್ ವೇಳೆ ಅವತ್ತು ನಾವು ಕೇಸ್ ಹಾಕ್ಲಿಲ್ಲ ಅಂದ್ರೆ ಮ ಒಂದು ಎರಡು ಮೂರು ದಿನ ಅದಕ್ಕೆ ಸಿಬ್ಬಂದಿ ನೇಮಿಸಿ ಅದನ್ನ ವೆರಿಫೈ ಮಾಡಿ ಯಾವ ಗಾಡಿ ಏನು ಈಗೆಲ್ಲ ಬರೀ ಫೋಟೋ ಕಳ್ಸಿದ್ರೆ ಸಾಕು, ನಿಮ್ಮ ಮನೆಗೆ ನೋಟಿಸ್ ಬಂದ್ಬಿಡ್ತಾವೆ. ಏನಪ್ಪ, ಅದಕ್ಕೆ ನಾವು ಅದನ್ನ ವ್ಯವಸ್ಥೆ ಮಾಡ್ಕೊತೀವಿ. ನಾವು ಅದಕ್ಕೆ ಕ್ಯಾಮ್ರಾದ ಹೇಳಬಾರ್ದಾಗಿತ್ತು, ಇಷ್ಟು ಕುಂದಿರ್ಸೇವಿ ಅಂತಂದು ಆದ್ರೂ ಬಂದ್ ಬಾಯಿಗೆ ಹೇಳೀನಿ. ಆ ಎಲ್ಲ ಯಾರನ್ನೂ ಏನು ಉಪದ್ರವನ ಮಾಡಿದ್ರೆ ಅದಕ್ಕೆ ಫೋಟೋದನ್ನ ಇಲ್ಲಿ ಲಿಂಕ್ ಮಾಡ್ಕೊಂಡಿರ್ತೀವಿ, ಇಲ್ಲಿ ಅಬ್ಸರ್ವ್ ಮಾಡ್ತಿರ್ತಾರೆ, ಸರಿಯಾಗಿ ವ್ಯವಸ್ಥೆ ಆಗೋಂಗೆ ಮಾಡ್ತೀವಿ. ಗೊತ್ತಾ? ಸೈಲೆನ್ಸರ್ ತೆಗಿನ್ಯ, ಅದನ್ನ ತೆಗಿನ್ಯ, ಇದನ್ನ ತೆಗಿನ್ಯ, ಉಪದ್ರವನ ಮಾಡಕ್ ಹೋಗ್ಬೇಡ್ರಿ.
ಎಂತಾರು ಇಂತಾರು.
ಭಾಳ ತಿಳ್ಕೊಂಡು ಮಾಡುವಂಥ ಹಬ್ಬಗಳು ಇವೆಲ್ಲ, ಭಾಳ ತಿಳ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ಬೇಕಷ್ಟೆ.
Especially bike rally last time ಏನು ಮಾಡಿದ್ದಾರೆ, ಸೈಲೆನ್ಸರ್ ತೆಗೆದು ಬೈಕ್ ಓಡಿಸಿದ್ದಾರೆ.
ಹಾ
ಆ ಗಾಡಿ ಸೀಸ್ ಹಾಕವು.
ಭಾರಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ.
ಏ ಮಾಡ್ರಿ, ಸೀಸ್
ಅಲ್ಲಲ್ಲ,
ಈ ಸಲ
ಮಾಡ್ರಿ.
ಆ ಗಾಡಿ ಮಾತ್ರ ಸೀಸ್ ಹಾಕವು.
ಹಂಡ್ರೆಡ್ ಪರ್ಸೆಂಟ್ ವಿಡಿಯೋಗ್ರಫಿ ಮಾಡ್ತೀವಿ, ಕಂಪಲ್ಸರಿ ಒಂದೊಂದು ಗಾಡಿನ ಐಡೆಂಟಿಫೈ ಮಾಡಿ ಸ್ಟೇಷನ್ ತರ್ತೀವಿ.
ಸರಿ, ಕರ್ಲಿ ಅವ್ರು ಕರ್ಲಿ,
ಏ ಮಾಡ್ರಿ.
ಅವತ್ತು ಡಿಸ್ಟರ್ಬ್ ಮಾಡಲ್ಲ, ಅವತ್ತು ಹಬ್ಬದ ದಿವಸ ಡಿಸ್ಟರ್ಬ್ ಮಾಡಲ್ಲ.
ಅವ್ರು ಹೇಳ್ತಾರೆ. ಅದಕ್ಕೆ ನಾವು ನಾವು ಅದಕ್ಕೆ ಯಾರು ಮಾಡ್ತಾರೆ ಸರ್, ಅವ್ರು ಕಾನೂನು ಗೊತ್ತಲ್ಲ, ನಿಮ್ಗೆ ಏನ್ ಬರ್ತದೆ ತಗೊಳ್ಳಿ ಸರ್ ಕಮಿಷನರ್ ಸಾಹೇಬ್ರೆ.
ನೆಕ್ಸ್ಟ್ ಡೇನೆ ನೋಟಿಸ್ ಮಾತ್ರ ಕಂಪಲ್ಸರಿ ಕೊಡ್ತೀವಿ.
ಅವ್ರವ್ರವರು ಹಿರಿಯರು ಅವ್ರವ್ರ ಮಕ್ಕಳಿಗೆ ಹೇಳ್ಬಿಟ್ರೆ ಮುಗ್ದೇ ಹೋಯ್ತು.
ಈಗ ನಾವು ಹೇಳಿದೇವೆ ಸರ್, ಅದ್ರ ಮೇಲೆ ಕೆಲಸ ಮಾಡಿದ್ರೆ ನಾವು ಅದ್ರಕ್ಕೆ ಬರಲ್ಲ.
ಮನೆಯಲ್ಲೇ ಮನೆಯಲ್ಲೇ ಹೇಳ್ಬಿಡಿ. ಆಮೇಲೆ ಇನ್ನೊಂದು.
ಆಮ್ಯಾಗ ಇನ್ನೊಂದು, ಮೈನರ್ ಕೈಯಾಗ ಯಾರು ಗಾಡಿ ಸಿಕ್ತಂದ್ರ ಏನ್ರ ಆಕ್ಸಿಡೆಂಟ್ ಇನ್ಸಿಡೆಂಟ್ ಆತಂದ್ರ ಮಾಡ್ತಂದ್ರ ತಂದೆ ಆರು ತಿಂಗಳು ಜೈಲಿಗೆ ಹೋಗ್ತಾನ, ಇಲ್ಲ ಆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಆಕೈತಿ. ನಾವೆಲ್ಲ ಗಾಡಿನೂ ಪ್ಯಾಕ್ ಮಾಡ್ತೀವಿ. ಇಷ್ಟು ಮಾತು ಕರೆ. ಹ್ಞೂ.